ಇದೆ ನೋಡಿ, ಇಲ್ಲಿ ಓದ್ರಿ, ಓದಾಕ್ ಬರುತ್ತೆ ನಿಮಗೆ? ನೋಡಿ, ಎಲ್ಲ ಬರ್ದಿದೆ.
ಒಂದು ನಿಮಿಷ, ಒಂದು ನಿಮಿಷ ಇರಿ.
8ನೇ ತಿಂಗಳದ್ದು, 8ನೇ ತಿಂಗಳದ, 8ನೇ ತಿಂಗಳದ ನೋಡಿ ಇಲ್ಲಿ ಅದ ಸ್ಟೇಟ್ಮೆಂಟ್ ಹಾಕಿದಾರ.
ಎಲ್ಲ ಡೇಟ್ ತೋರಿಸಿ, 8ನೇ ತಿಂಗಳು. ಅಲ್ಲ, ಡೇಟ್ ತೋರಿಸಿ ಸರ್.
ಡೇಟ್ ನೋಡ್ರಿ, 8ನೇ ತಿಂಗಳ
ಇದು 9ನೇ ತಿಂಗಳು ರೀ.
11/9.
8 ಹಾಂ ಇಲ್ಲಿ ನೋಡಿ ಹಾಕಿದಾರ.
ಇಲ್ಲಿ KRS ಪಕ್ಷದ ಅಭ್ಯರ್ಥಿಯವರು ಇವ್ರದ್ದು ಲಾಗ್ ಬುಕ್ ಚೆಕ್ ಮಾಡ್ತಿದ್ದಾರೆ.
ಎಲ್ಲ ಎಲ್ಲ ಬರ್ದಿದ್ದೀವಿ.
ಅದಕ್ಕೆ ಅವರ ಸ್ಪಂದನೆ ಹೀಗಿದೆ ನೋಡಿ ಜನಗಳೇ.
ಸರ್, ಇವತ್ತಿಂದ ಇವಾಗ ಲಾಸ್ಟ್ ಡೇಟ್ ಯಾವ್ದು ಬರ್ದಿದ್ದೀರಿ ಕೊನೆ ಹೇಳಿ ಸರ್.
ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕಾದ್ರೆ
8ನೇ ತಿಂಗಳದ್ದು ರೀ, 8ನೇ ತಿಂಗಳದ್ದು ಬರ್ದಿದ್ದೀವಿ,
ಸರ್, ಇವತ್ತು ಲೆಕ್ಕ
ಅಧಿಕಾರಿಗಳ
9ನೇ ತಿಂಗಳು. ಹಾಂ, ಇದೆಲ್ಲ ಟೋಟಲ್.
ಹಾಕ್ಬೇಕು. ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ಇರಿ ಸರ್. ಡೇಟ್ ಎಲ್ಲಿದೆ ಸರ್ ಇಲ್ಲಿ?
ಯಾವ ಡೇಟು?
26/8, 27/8, 38, ಸರಿ, 38.
ಹಾಂ ಹಾಂ 38,
ಇವತ್ತೆಷ್ಟು ತಾರೀಕು?
24.
20, ಇವತ್ತು 30.
38 ಲಾಸ್ಟ್ ಆಗಿದೆ. ಅಲ್ಲಿಂದ ಗಾಡಿ ಎಲ್ಲೆಲ್ಲಿ ಓಡಾಡಿದೆ ಅಂತ ಗೊತ್ತಿಲ್ಲ.
ಇದು 9ನೇ ತಿಂಗಳ.
ಇಲ್ಲ,
ಹಾಂ
ಇವತ್ತು ಇಲ್ಲಿ ಅನ್ಅಫಿಷಿಯಲಿ ಬಂದಿರೋದು,
ಬಂದೋಬಸ್ತಿ
ಹೌದು,
ಅಫಿಷಿಯಲಿ ಏನೂ ಇಲ್ಲ.
ಬಂದೋಬಸ್ತಿ
ಸರ್ಕಾರಿ ಮಾನದಂಡಗಳು ಸರ್ಕಾರಿ ಅಧಿಕಾರಿಗಳಿಗೆ ಯಾವುದು ಫಾಲೋ ಆಗಬಾರ್ದು, ರೈತರು ಮಾತ್ರ ಫಾಲೋ ಮಾಡ್ಬಿಡ್ಬೇಕು.
ರೈತರು ಮಾತ್ರ ಫಾಲೋ ಮಾಡ್ಬೇಕು,
ಇಂಥ ಸರ್ಕಾರ, ಇಂಥ ನಾವು ಒಂದು ಕುಲಗೆಟ್ಟ ವ್ಯವಸ್ಥೆಯಲ್ಲಿ ನಾವಿದ್ದೀವಿ.
ಅಧಿಕಾರಿಗಳು. ಹೌದು,
ಏನು ಒಬ್ಬ ರೈತ ಅವನ ಮನೆಯಲ್ಲಿ ಬೆಳೆದಿರೋ ಮರ ಕಡ್ಕೊಳ್ಳೋಕ್ಕೆ ಇಷ್ಟೆಲ್ಲ ಕಾನೂನುಗಳನ್ನ,
30ನೇ ತಾರೀಕು ಲಾಗ್ ಬುಕ್ಕಲ್ಲಿ ಎಂಟ್ರಿ ಇರೋದು 8ನೇ ತಿಂಗಳ, ಇನ್ನೂವರೆಗೂ ಏನು ಎಂಟ್ರಿ ಇಲ್ಲ.
ಅದಕ್ಕೆ ನಮ್ಮ ಕುವೆಂಪು ಹೇಳಿದ್ರು,
ಅನ್ಇನ್ಫಾರ್ಮ್ಡ್ ಆಗಿ ಬಂದು ರೈತರಿಗೆ ತೊಂದರೆ ಕೊಡ್ತಿದ್ದಾರೆ.
ಸರ್ಕಾರಗಳು ಕಾನೂನುಗಳನ್ನ ಹೆಂಗೆ ಸುತ್ತಿ ಬಳಸಿ ಮಾಡ್ತಾ ಇದ್ರೆ ಸಾಮಾನ್ಯ ರೈತ ಕಚೇರಿ ಕಡೆಗೆ ಹೋಗ್ಬಾರ್ದು. ಬ್ರಿಟಿಷ್ನರ ಕಾಲಕ್ಕಿಂತನೂ ಗೋಜ್ಲು ಗೋಜ್ಲಾಗಿ ಮಾಡ್ಬಿಟ್ಟು ಎಲ್ಲ ಸೇರಿ ಕಿತ್ಕೊಂಡು ತಿಂತಾರೆ ಸಾಮಾನ್ಯ ರೈತರನ್ನ. ರೈತ ರೈತ ಅಂತ ಹೇಳೋದು, ರೈತರ ಹತ್ರ ಕಿತ್ಕೊಂಡು ತಿನ್ನೋದು. ಥೂ, ಇವ್ರನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಇದಾ ಇವ್ರದ್ದು ರಾಜಕಾರಣ, ಇದಾ ಇದು ರೈತರ ಪರ ಕಾಳಜಿ. ಬರ್ಲಿ ನೋಡೋಣ, ಒಬ್ಬ ಅವನಿಗಾಗ್ಲಿ, ಅವ್ನು ತಪ್ಪು ಮಾಡಿದ್ರೆ ಅವನಿಗಾಗ್ಲಿ ಒಳಿಕೆ. ಅವನೇನು ಕಲ್ಲ ಅಲ್ಲ, ಅವನೇ ಮರ ಅಲ್ಲನ್ನ, ಅವನೇ ಮರ ಕಡ್ದವನೇ.
ಏ ಅವನೇ ರೀ, ಅವ್ರ ಹೊಲ್ದಂದ ರೀ ಅದು.
ಜಾಗೃತಿ ಮೂಡ್ಸನ್ ಬನ್ರಿ ಸರ್ ಹೇಳಿ ಅಂದ್ರೆ ನೀನ್ಯಾರು ಕೇಸ್ ಹಾಕ್ಬಿಡ್ತೀನಿ, ಕೊಡಿಲಿ ಹೆಸ್ರ, ಕೇಸ್ ಹಾಕ್ಬಿಡ್ತೀನಿ.
ಅವ್ನ ಹೊಲದಲ್ಲೇ ಬೆಳೆದಿದ್ದದು.
ಥೂ, ಇಂಥ ಕೇಸ್ಗಳು ನಾವು ಅಲ್ಲೇ 6 ಸಲ ನೋಡಿದ್ದೀವಿ. ಒಬ್ರಿಗೆ ನ್ಯಾಯ ನೀತಿನಂತ ಬಡ್ದಾಡಕ್ ಹೋದಾಗ ಈ ಥರ ಕೇಸ್ಗಳು ಸಾಮಾನ್ಯ.
ಕಡ್ದಿಲ್ಲ, ಬಿದ್ದಿದ್ದನ್ನ
ನಾವೇನು ಇದ್ರಲ್ಲಿ ಏನು ಹೆಸರು, ಇದು 6ನೇ ಕೇಸು, 7ನೇ ಕೇಸ್ ಆಗುತ್ತೆ ಅಷ್ಟೇ.
ಕಡ್ದಿದ್ದಲ್ಲ, ಗಿಡ ಕಡ್ದಿದ್ದಲ್ಲ, ಬಿದ್ದಿರೋದು.
ಗಿಡ ಕಡ್ದಿದ್ದಲ್ಲ, ಬಿದ್ದಿರೋದು.
ಬಿದ್ದಿರ.
ನಾನು ಕುಯ್ಕೊಂಬಂದು ಇಲ್ಲಿ ಲಾಟ್ ಮಾಡಿದ್ದೀನಿ ನನ್ನ ಮನೇಲಿ, ಅದು ಬೇರೆಯವ್ರ ಮನೇಲಿ ಮಾಡಿಲ್ಲ, ಅವ್ರ ಮನೇಲಿ ಮಾಡಿದ್ದಾರೆ. ಆದರೂ ಇವರು ಪರ್ಮಿಷನ್ ತಗೊಳಕ್ ಹೋದಾಗ.